ನಮಸ್ತೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಪ್ರತಿಯೊಬ್ಬರೂ ಕೂಡ ನೋಡಲೇಬೇಕು. ಯಾಕಂತ ಹೇಳಿದರೆ ನಾವು ನಮ್ಮ ಕುಲದೇವರನ್ನು ಮರೆತರೆ, ಅಂದರೆ ಕುಲದೇವರು ಅಥವಾ ಮನೆ ದೇವರು ಅಂತ ಹೇಳ್ಕೊಂಡು ಹೇಳ್ತಾರಲ್ವ, ಆ ದೇವರನ್ನು ಮರೆತರೆ ಉಂಟಲ್ಲ, ನೀವು ಯಾವ ದೇವರ ಪೂಜೆ ಮಾಡಿದರೂ ಕೂಡ ನಿಮಗೆ ಏನು ಕೂಡ ಪ್ರತಿಫಲ ಸಿಗುವುದಿಲ್ಲ, ಆಯಿತಾ. ಕುಲದೇವರು ಅಂತ ಹೇಳಿದರೆ ನಮ್ಮ ತಾಯಿ ಇದ್ದಾಗೆ, ಆಯಿತಾ, ಅಥವಾ ನಮ್ಮ ತಂದೆ ಇದ್ದಾಗೆ. ನಮ್ಮ ತಂದೆ ಮತ್ತು ತಾಯಿ ನಮ್ಮನ್ನು ಹೇಗೆ ರಕ್ಷಣೆ ಮಾಡ್ತಾರೆ ನೋಡಿ, ಅದೇ ರೀತಿಯಲ್ಲಿ ಕುಲದೇವರು ಕೂಡ ನಮಗೆ ರಕ್ಷಣೆ ಮಾಡ್ತಾರೆ, ಆಯಿತಾ. ನಾವು ಉಂಟಲ್ಲ ನಮ್ಮ ತಂದೆ ತಾಯಿಯನ್ನು ಬಿಟ್ಟು ಬೇರೆಯವರನ್ನು ತಂದೆ ತಾಯಿ ಅಂತ ಹೇಳಲಿಕ್ಕೆ ಆಗ್ತದಾ? ಸಾಧ್ಯನೇ ಇಲ್ಲ. ಅದೇ ರೀತಿಯಲ್ಲಿ ಕೂಡ ಹಾಗೆ ಪ್ರತಿಯೊಂದು ಜಾತಿಯಲ್ಲಿ ಕೂಡ, ಆಯಿತಾ, ನೀವು ಯಾವುದೇ ಜಾತಿ ಆಗಿರಲಿ ಅಥವಾ ಯಾವುದೇ ಧರ್ಮ ಆಗಿರಲಿ, ಪ್ರತಿಯೊಂದು ಜಾತಿಗೆ ಪ್ರತಿಯೊಂದು ಧರ್ಮಕ್ಕೆ ಕುಲದೇವರು ಇರ್ತಾರೆ. ಕೆಲವರಿಗೆ ವಿಷ್ಣು ಸಂಬಂಧಪಟ್ಟ, ಅಂದರೆ ವಿಷ್ಣುವಿಗೆ ಸಂಬಂಧಪಟ್ಟ ಕುಲದೇವರು ಇರ್ತಾರೆ, ಕೆಲವರಿಗೆ ಈಶ್ವರನಿಗೆ ಸಂಬಂಧಪಟ್ಟದ್ದು, ಹಾಗೆ ಕೆಲವರಿಗೆ ದೇವಿಗೆ ಸಂಬಂಧಪಟ್ಟಿದ್ದು, ಆಯಿತಾ. ನಿಮ್ಮ ನಿಮ್ಮ ಧರ್ಮ ಯಾವುದು ನೋಡಿ, ಅದಕ್ಕೆ ಕರೆಕ್ಟಾಗಿ ಕುಲದೇವರು ಕೂಡ ಇರ್ತಾರೆ. ಆ ಕಾರಣಕ್ಕೆ ಹೇಳಿದ್ದು, ನೀವು ಎಂತ ಮಾಡಬೇಕು ಅಂತ ಹೇಳಿದರೆ, ನೀವು ಪ್ರತಿದಿನ ಪೂಜೆ ಮಾಡುವಾಗ, ಬೆಳಿಗ್ಗೆ ಮತ್ತು ಸಾಯಂಕಾಲ ಪ್ರತಿದಿನ ಪೂಜೆ ಮಾಡುವಾಗ ನೀವು ಕುಲದೇವರನ್ನು ಜ್ಞಾಪಕ ಮಾಡದೇ ಇದ್ದರೆ ಉಂಟಲ್ಲ, ನೀವು ಎಂತ ಮಾಡಿದ್ರು, ಯಾವ ದೇವರ ಪೂಜೆ ಮಾಡಿದರೂ ಕೂಡ ನಿಮಗೆ ಪ್ರತಿಫಲ ಸಿಗುವುದಿಲ್ಲ. ಅಕ ಒಂದು ವೇಳೆ ಉಂಟಲ್ಲ, ನೀವು ಬೇರೆ ದೇವರದ್ದು ಪೂಜೆ ಮಾಡಲಿಕ್ಕೆ ಶುರು ಮಾಡಿದ ನಂತರ ನಿಮಗೆ ಒಳ್ಳೆಯದಾಗಿದೆ ಅಂತ ಹೇಳ್ಕೊಂಡಾದರೂ ಕೂಡ ನೀವು ಕುಲದೇವರನ್ನು ಮರೆತರೆ, ಆಯಿತಾ, ನೀವು ಬೇರೆ ದೇವರಿಂದ ಒಳ್ಳೆಯದಾದರೂ ಕೂಡ ನಿಮಗೆ ಕುಲದೇವರನ್ನು ಮರೆಯಲಿಕ್ಕಿಲ್ಲ. ಮರೆತರೆ ಎಂತ ಆಗ್ತದೆ ಅಂತ ಹೇಳಿದರೆ, ಅಕಸ್ಮಾತ್ ನೀವು ಕೆಳಗಡೆ ಬಿದ್ದರೆ, ಅಂದರೆ ನಿಮಗೆ ಕಷ್ಟ ಬಂದರೆ ಉಂಟಲ್ಲ, ನಿಮ್ಮ ಕುಲದೇವರು ನಿಮಗೆ ಯಾವ ಕಾರಣಕ್ಕೂ ಕೂಡ ಸಹಾಯ ಮಾಡಲಿಕ್ಕೆ ಬರುವುದಿಲ್ಲ. ಆ ಕಾರಣಕ್ಕೆ ಹೇಳಿದ್ದು, ನೀವು ಯಾವ ದೇವರನ್ನು ಬೇಕಾದರೆ ನಂಬಿ, ಆದರೆ ಅದರ ಜೊತೆಗೆ ನಮಗೆ ಮುಖ್ಯವಾಗಿ ಬೇಕಾಗಿದ್ದು ನಮ್ಮ ನಮ್ಮ ದೇ ಇದು ಜಾತಿಯ ಕುಲದೇವರು, ಆಯಿತಾ. ನೀವು ಯಾವ ಧರ್ಮದವರಾಗಿರಲಿ, ನಿಮ್ಮ ನಿಮ್ಮ ಕುಲದೇವರು ಮುಖ್ಯವಾಗಿ ಬೇಕಾಗಿದ್ದು. ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತುಂಟು ಏನಂತ ಹೇಳಿದರೆ, ನಾವು ಬೆಳಿಗ್ಗೆ ಮತ್ತು ಸಾಯಂಕಾಲ ಪೂಜೆ ಮಾಡ್ತೇವೆ. ಪ್ರತಿಯೊಬ್ಬರ ಮನೆಯಲ್ಲಿ ಕೂಡ ಬೆಳಿಗ್ಗೆ ಮತ್ತು ಸಾಯಂಕಾಲ ಪೂಜೆ ಮಾಡ್ತಾರೆ. ಪೂಜೆ ಮಾಡಿದ ನಂತರ ಆರತಿ ಮಾಡದೇ ಇದ್ದರೆ, ಆಯಿತಾ, ನಿಮ್ಮ ಮನೆ ದೇವರಿಗೆ, ನಿಮ್ಮ ಕುಲದೇವರಿಗೆ ಅಥವಾ ನಿಮ್ಮ ಮನೆಯಲ್ಲಿರುವ ದೇವರುಗಳಿಗೆ ಆರತಿ ಮಾಡದೇ ಇದ್ದರೆ ನಿಮಗೆ ಆ ಪೂಜೆಯ ಫಲ ಸಿಗುವುದಿಲ್ಲ ಅಂತ ಹೇಳ್ಕೊಂಡು ಪ್ರತಿಯೊಬ್ಬರಿಗೆ ಗೊತ್ತುಂಟು. ಕೆಲವರಿಗೆ ಗೊತ್ತಿಲ್ಲದೆ ಕೂಡ ಇರಬಹುದು. ಆದರೆ ಇವತ್ತಿಂದ, ಆಯಿತಾ, ನಿಮಗೆ ಗೊತ್ತಿಲ್ಲದೆ ಇರುವವರು ಇವತ್ತಿಂದ ನೀವು ಪ್ರತಿದಿನ ಪೂಜೆ ಮಾಡಿದ ನಂತರ, ಬೆಳಿಗ್ಗೆ ಮತ್ತು ಸಾಯಂಕಾಲ ಪೂಜೆ ಮಾಡಿದ ನಂತರ ಒಂದು ಆರತಿ ಮಾಡಿ, ಅದರಲ್ಲೂ ಕೂಡ ಮುಖ್ಯವಾಗಿ ಕುಲದೇವರಿಗೆ ಆರತಿ ಮಾಡಿ. ಆವಾಗ ನೋಡಿ ನಿಮ್ಮ ಕಷ್ಟ ಎಲ್ಲ ಪರಿಹಾರ ಆಗ್ತದೆ. ಇದನ್ನು ಬ್ಯಾಚುಲರ್ಸ್ಗಳೆಲ್ಲ ಇರ್ತಾರೆ ನೋಡಿ, ಅಂದರೆ ಮನೆ ಬಿಟ್ಟು, ಅಂದರೆ ಇವಾಗ ಒಂದು ಊರಿಂದ ಇನ್ನೊಂದು ಊರಿಗೆ ಬಂದಿರ್ತಾರೆ ನೋಡಿ, ಅವರು ಕೂಡ ಉಂಟಲ್ಲ ನಿಮ್ಮ ಕುಲದೇವರ ಸ್ಮರಣೆ ಮಾಡಲೇಬೇಕು. ಯಾಕಂತ ಹೇಳಿದರೆ ನಿಮ್ಮ ಇದು ಮನೆಯಲ್ಲಿರುವಾಗ ಅಪ್ಪ ಅಮ್ಮ ನಿಮ್ಮ ರಕ್ಷಣೆ ಮಾಡ್ತಾರೆ, ನೀವು ಹೊರಗಡೆ ಹೋದಾಗ ನಿಮಗೆ ರಕ್ಷಣೆ ಮಾಡೋದು ನಿಮ್ಮ ಕುಲದೇವರು. ನೀವು ಯಾವ ಜಾಗದಲ್ಲಿ ಹೋಗ್ತಾ ಇರ್ತೀರ ನೋಡಿ, ನಿಮ್ಮ ಬೆನ್ನ ಹಿಂದೆಯೇ ನಿಮಗೆ ಕುಲದೇವರು ರಕ್ಷಣೆ ಮಾಡ್ತಾರೆ ಅಂತ ಹೇಳ್ಕೊಂಡು ನಂಬಿಕೆ ಉಂಟು. ಆ ಕಾರಣ ಅದಕ್ಕೆ ಹೇಳಿದ್ದು ನಾನು ಏನಂತ ಹೇಳಿದರೆ, ನೀವು ಮನೆ ಬಿಟ್ಟು ಬಂದಿದ್ದೀರಾ, ಯಾವುದೋ ಒಂದು ರೂಮಲ್ಲಿ ಮಾಡಿಕೊಂಡು ಕೂತ್ಕೊಂಡಿದ್ದೀರಾ, ನಮಗೆ ದೇವ್ರದ್ದು ಪೂಜೆ ಎಲ್ಲ ಎಂತ ಮಾಡಬೇಕು ಅಂತ ಹೇಳ್ಕೊಂಡು ಇಲ್ಲ ಅಂತ ಹೇಳ್ಕೊಂಡು ಎಣಿಸ್ಲಿಕ್ಕೆ ಹೋಗಬೇಡಿ. ನೀವು ಬೇರೆ ಯಾವ ದೇವರ ಪೂಜೆ ಮಾಡ್ತಿದ್ರು ಕೂಡ ಪರವಾಗಿಲ್ಲ, ನಿಮ್ಮ ಕುಲದೇವರನ್ನು ನೀವು ಸ್ಮರಿಸಲೇಬೇಕು. ಇವಾಗ ನೀವು ಯಾವ ರೀತಿಯಲ್ಲಿ ಪೂಜೆ ಮಾಡಿದ್ರೆ ಉಂಟಲ್ಲ, ಅಂದರೆ ನೀವು ಮಾಮೂಲಿ ಪೂಜೆ ಮಾಡೋದು ಮಾಡ್ತೀರಾ, ಆದರೆ ಆರತಿ ಆಯಿತಾ, ಆರತಿ ಮಾಡ್ತಿದ್ರೆ ನೀವು ಪೂಜೆ ಮಾಡಿದ್ದು ಕೂಡ ಪ್ರಯೋಜನ ಇಲ್ಲ ಅಂತ ಹೇಳ್ಕೊಂಡು ಹೇಳಿದೆ ನೋಡಿ. ಆರತಿ ಯಾವ ರೀತಿಯಲ್ಲಿ ಮಾಡಬೇಕು ಅಂತ ಹೇಳ್ಕೊಂಡು ಹೇಳಿಕೊಡ್ತೇನೆ. ನಾನು ಹೇಳಿದ ಹಾಗೆ ಉಂಟಲ್ಲ, ನೀವು ನಿಮ್ಮ ದೇವರಿಗೆ ಆರತಿ ಮಾಡಿದರೆ ಉಂಟಲ್ಲ, ನಿಮಗೆ ಎಂತೆಲ್ಲ ಒಳ್ಳೇದಾಗ್ತದೆ ಅಂತ ಹೇಳ್ಕೊಂಡು ಹೇಳ್ತೇನೆ. ಇವಾಗ ನೀವು ಯಾವುದೋ ಒಂದು ಮನೆ ಮಾಡಿರ್ತೀರಾ ಅಥವಾ ನೀವು ಯಾವ ನಿಮ್ಮ ಸ್ವಂತ ಮನೇಲೇ ಇರ್ತೀರಾ, ವಾಸ್ತು ದೋಷ ಇರ್ತದೆ. ನೀವು ನಿಮ್ಮ ಕುಲದೇವರನ್ನು ಸ್ಮರಿಸಿದರೆ ಇದ್ರ ಈ ರೀತಿಯಲ್ಲಿ ಆರತಿ ಮಾಡಿದರೆ ಉಂಟಲ್ಲ, ದೇವರಿಗಿಂತ ದೊಡ್ಡದು ವಾಸ್ತು ಯಾವುದೂ ಇಲ್ಲ, ದೇವರಿಗಿಂತ ದೊಡ್ಡ ಶಕ್ತಿ ಯಾವುದು ಕೂಡ ಇಲ್ಲ. ಎಷ್ಟೇ ದೊಡ್ಡ ನಿಮ್ಮ ಪರ್ವತ ನಿಮ್ಮ ತಲೆ ಮೇಲೆ ಬಿದ್ದರೂ ಕೂಡ ದೇವರು ಹೀಗೆ ಮಾಡೋದ್ರೊಳಗೆ ನಿಮ್ಮ ಕಷ್ಟ ಎಲ್ಲ ಸಮಾಪ್ತಿಯಾಗಿ ಹೋಗ್ತದೆ, ಅಂದರೆ ನಿಮಗೆ ಒಳ್ಳೇದಾಗ್ತದೆ. ಆ ಕಾರಣಕ್ಕೆ ಹೇಳಿದ್ದು, ನಾನು ಹೇಳಿದಾಗೆ ಆರತಿ ಮಾಡಿದರೆ ಉಂಟಲ್ಲ, ಅಂದರೆ ದೇವರನ್ನು ನಾವು ಸಂತೃಪ್ತಿ ಪಡಿಸಿದ್ರೆ ಉಂಟಲ್ಲ, ನಿಮಗೆ ಮನೆಯಲ್ಲಿ ವಾಸ್ತುದೋಷ ಇದ್ದರೆ ಸರಿಯಾಗ್ತದೆ. ಜೊತೆಗೆ ಶತ್ರುಗಳು, ತುಂಬ ಜನ ಶತ್ರುಗಳು ಇದ್ದಾರೆ ಅಂತ ಹೇಳ್ಕೊಂಡು ಆಗಿರ್ತದೆ. ಶತ್ರುಗಳು ಹೇಳಲಿಕ್ಕಾಗುದಿಲ್ಲ, ನಮ್ಮ ಹಿಂದೆ ಬೆನ್ನ ಹಿಂದಿನೇ ಶತ್ರುಗಳು ಇರಬೇಕಂತ ಇಲ್ಲ, ನಮ್ಮ ಎದುರುಗಡೆ ಕೂಡ ಚೆನ್ನಾಗಿ ಮಾತಾಡ್ಕೊಂಡಿರುವ ಶತ್ರುಗಳು ಕೂಡ ಇರ್ತಾರೆ. ಅಂತಹ ಶತ್ರುಗಳು ಕೂಡ ನಾಶ ಆಗ್ತಾರೆ. ಜೊತೆಗೆ ನಿಮಗೆ ಹಣಕಾಸಿನ ಸಮಸ್ಯೆ ಇದ್ದರೆ ಅದು ಕೂಡ ಸರಿಯಾಗ್ತದೆ. ಮತ್ತು ಕೆಲವರಿಗೆ ಎಂತ ಆಗ್ತದೆ ಅಂತ ಹೇಳಿದರೆ ಅನಾವಶ್ಯಕ ಖರ್ಚುಗಳು ಆಗ್ತಾ ಇರ್ತದೆ. ಅಂದರೆ ಅನಾವಶ್ಯಕ ಖರ್ಚು ಅಂತ ಹೇಳಿದರೆ ಆಸ್ಪತ್ರೆಗಾಗಲಿ ಅಥವಾ ನಿಮಗೆ ಯಾವುದಕ್ಕೂ ಒಂದು ಅಗತ್ಯ ಇಲ್ಲದ ಖರ್ಚು ಆಗ್ತದೆ, ಅದೆಲ್ಲ ಸಂಬಂಧ ಅದೆಲ್ಲ ಉಂಟಲ್ಲ ಸರಿ ಆಗ್ತದೆ. ಜೊತೆಗೆ ಉಂಟಲ್ಲ, ನಿಮ್ಮ ಮನೆಯಲ್ಲಿ ಗಂಡ ಹೆಂಡತಿಯ ಗಲಾಟೆ ಯಾವತ್ತೂ ಆಗ್ತಾ ಇರ್ತದೆ, ಅಥವಾ ಮನೆಯಲ್ಲಿ ಯಾವತ್ತೂ ಕಿರಿಕಿರಿ. ನೀವು ಹೊರಗಡೆ ಎಲ್ಲ ಹೋಗಿ ಬರುವಾಗ ನಿಮಗೆ ಖುಷಿಯಾಗಿರ್ತದೆ, ಆದರೆ ಮನೆಗೆ ಬಂದರೆ ನಿಮಗೆ ಮನೆಗೆ ಬರಲಿಕ್ಕೆ ಇಷ್ಟ ಇರುವುದಿಲ್ಲ ನೋಡಿ. ಅಂತಹ ಮನೆಯಲ್ಲಿ ಉಂಟಲ್ಲ ನೆಗೆಟಿವ್ ಎನರ್ಜಿ ಇದೆ ಅಂತ ಹೇಳ್ಕೊಂಡು ಅರ್ಥ. ಯಾರ ಮನೆಗೆ ನಿಮಗೆ ಈಗ ನೀವು ಎಣಿಸ್ಬೇಕು ಏನಂತ ಹೇಳಿದರೆ, ನೀವು ಎಲ್ಲಿ ಹೋದರೂ ಕೂಡ ಯಾವಾಗ ನಾವು ನಮ್ಮ ಮನೆಗೆ ಬಂದು ಸೇರ್ಕೊಳ್ತೇವೆ, ಯಾವ ಮನೆಗೆ ಹೋಗಿ ಮುಟ್ತೇವೆ ಅಂತ ಹೇಳ್ಕೊಂಡು ನಿಮ್ಮ ಮನಸ್ಸಲ್ಲಿ ಬಂದರೆ ಆ ಮನೆಯಲ್ಲಿ ದೈವಿ ಕಳೆ ಇದೆ, ನಿಮಗೆ ದೇವರದು ಆಶೀರ್ವಾದ ಇದೆ ಅಂತ ಹೇಳ್ಕೊಂಡು ಅರ್ಥ. ಅದೇ ನೀವು ಹೊರಗಡೆ ಎಲ್ಲ ತಿರುಗಾಡಲಿಕ್ಕೆ ಹೋಗುವಾಗ ನಿಮಗೆ ಮನೆಗೆ ಬರಲಿಕ್ಕೆ ಮನಸ್ಸೇ ಇಲ್ಲ ಅಂತ ಹೇಳ್ಕೊಂಡು ಆದ್ರುಂಟಲ್ಲ, ಆ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದೆ ಅಂತ ಹೇಳ್ಕೊಂಡು ಅರ್ಥ, ಅಥವಾ ನಿಮಗೆ ಕೆಟ್ಟ ಕಣ್ಣಿನ ದೃಷ್ಟಿ ಉಂಟು ಅಂತ ಹೇಳ್ಕೊಂಡು ಅರ್ಥ. ನಾನು ಹೇಳಿದ ಹಾಗೆ ಆರತಿ ಮಾಡಿದರೆ ಅದೆಲ್ಲ ಕೂಡ ನಿಮಗೆ ಸರಿ ಆಗ್ತದೆ. ಆಮೇಲೆ ನಿಮಗೆ ಕೂಡ ಮನೆಯಲ್ಲೇ ಇರುವ, ಎಲ್ಲೂ ಹೊರಗಡೆ ಹೋಗೋದು ಬೇಡ, ಇಡೀ ದಿನ ಮನೆಯಲ್ಲೇ ಕೂತ್ಕೊಂಡಿರುವ ಅಂತ ಹೇಳ್ಕೊಂಡು ಎಣಿಸ್ತದೆ. ಇವಾಗ ನಾನು ಜಾಸ್ತಿ ತಡ ಮಾಡೋದಿಲ್ಲ, ಆ ಆರತಿ ಮಾಡಲಿಕ್ಕೆ ಎಂತ ಮಾಡಬೇಕು ಅಂತ ಹೇಳ್ಕೊಂಡು ಹೇಳಿಕೊಡ್ತೇನೆ. ಇವಾಗ ನೀವು ಮಾಮೂಲಿ ಬೆಳಿಗ್ಗೆ ಮತ್ತೆ ಸಾಯಂಕಾಲ ಪೂಜೆ ಮಾಡ್ತೀರಲ್ವಾ, ನಿಮ್ಮ ಮನೆಯಲ್ಲಿ ಯಾವ ಕ್ರಮ ಉಂಟು ನೋಡಿ ಪೂಜೆ ಮಾಡುವುದು, ಆ ಕ್ರಮದಲ್ಲೇ ಪೂಜೆ ಮಾಡಿ. ಆದರೆ ನಾವು ಲಾಸ್ಟಿಗೆ ಆರತಿ ಮಾಡಬೇಕಾದ್ರೆ ಎಂತ ಮಾಡಬೇಕು ಅಂತ ಹೇಳಿದ್ರೆ, ಒಂದೊಂದು ದೇವರಿಗೆ ಒಂದೊಂದು ಇಷ್ಟ ಅಂತ ಹೇಳ್ಕೊಂಡು ಹೇಳ್ತಾರೆ ಆರತಿ, ಆಯಿತಾ. ಆದರೆ ಉಂಟಲ್ಲ ಕರ್ಪೂರದ ಆರತಿ ಉಂಟಲ್ಲ, ಎಲ್ಲ ದೇವರಿಗೂ ಇಷ್ಟ. ನೀವು ಯಾವ ಇದು ವಿಷ್ಣು ಆಗಲಿ ಅಥವಾ ಈಶ್ವರ ಆಗಲಿ ಅಥವಾ ದೇವಿ ಆಗಲಿ, ಯಾವ ಎಲ್ಲ ದೇವರಿಗೂ ಕೂಡ ಕರ್ಪೂರದ ಆರತಿ ಅಂದರೆ ತುಂಬ ಇಷ್ಟ. ಆ ಕಾರಣಕ್ಕೆ ನೀವೆಂತ ಮಾಡಬೇಕು ಅಂತ ಹೇಳಿದರೆ, ಒಂದು ಚಿಕ್ಕ ಮಣ್ಣಿನ ಹಣತೆ ತಗೊಳ್ಬೇಕು, ಆಯಿತಾ. ಮತ್ತು ನೀವು ಎಷ್ಟು ದೊಡ್ಡ ಶ್ರೀಮಂತರಾಗಿದ್ದರೂ ಕೂಡ ಮಣ್ಣಲ್ಲಿ ಉಂಟಲ್ಲ, ನಮಗೆ ಮಣ್ಣಲ್ಲಿ ಸಿಗುವಷ್ಟು ಮಣ್ಣಿನ ಆರತಿ ಮಾಡೋದ್ರಲ್ಲಿ ಅಥವಾ ಮಣ್ಣಿನ ದೀಪ ಹಚ್ಚೋದ್ರಲ್ಲಿ ಸಿಗುವ ಶಕ್ತಿ ಉಂಟಲ್ಲ, ಮತ್ತು ನೀವು ಬೆಳ್ಳಿ ಇರಲಿ ಚಿನ್ನ ಇರಲಿ ಯಾವುದರಲ್ಲೂ ಹಚ್ಚಿದ್ರೂ ಕೂಡ ಸಿಗುವುದಿಲ್ಲ. ಆ ಕಾರಣಕ್ಕೆ ಒಂದು ಚಿಕ್ಕ ಒಂದು ಮಣ್ಣಿನ ಹಣತೆ ತಗೊಳ್ಳಿ. ಮಣ್ಣಿನ ಹಣತೆಗೆ ಎಂತ ಮಾಡಿ ಅಂತ ಹೇಳಿದರೆ, ಒಂದೇ ಒಂದು ಕರ್ಪೂರ ಹಾಕಿ ಆಯಿತಾ, ಮತ್ತೆ ಜಾಸ್ತಿ ಹಾಕಬೇಕಂತ ಇಲ್ಲ, ಒಂದೇ ಒಂದು ಕರ್ಪೂರ ಹಾಕಿ ಅದಕ್ಕೆ ಎರಡು ಲವಂಗವನ್ನು ಸೇರಿಸಿ ಆಯಿತಾ. ಒಂದು ಮಣ್ಣಿನ ಹಣತೆಗೆ ಒಂದು ಕರ್ಪೂರವನ್ನು ಹಾಕಿ ಎರಡು ಲವಂಗವನ್ನು ಹಾಕಿ ಸೇರಿಸಿ. ಆ ಲವಂಗಕ್ಕೆ ಹೂ ಇರಬೇಕು ಆಯಿತಾ, ನೆನ್ಪಿಟ್ಕೊಳ್ಳಿ, ಲವಂಗ ಮುರಿದೋಗೆಲ್ಲ ಇರಬಾರ್ದು. ಅದನ್ನು ಹಾಕಬೇಕಾದ್ರೆ ನೀವೆಂತ ಮಾಡಬೇಕು ಅಂತ ಹೇಳಿದ್ರೆ ನಿಮ್ಮ ಕುಲದೇವರನ್ನು ಸ್ಮರಿಸಬೇಕು. ನಿಮ್ಮದು ಯಾವುದೇ ಬೇಕಾದರೂ ಕುಲದೇವರು ಆಗಿರಲಿ ಆಯಿತಾ, ಆ ಕುಲದೇವರು ಈ ಕುಲದೇವರು ಅಂತ ಹೇಳ್ಕೊಂಡಿಲ್ಲ, ಒಬ್ಬ ಒಬ್ಬೊಬ್ಬರಿಗೆ ಒಂದೊಂದು ಕುಲದೇವರು ಇರ್ತಾರೆ ಆಯಿತಾ. ನಿಮ್ಮ ಜಾತಿಗೆ ಅನುಸಾರವಾಗಿ ಒಬ್ಬೊಬ್ಬರಿಗೆ ಒಂದೊಂದು ಕುಲದೇವರು ಇರ್ತಾರೆ. ನಿಮ್ಮದು ಕುಲದೇವರು ಯಾವುದೇ ಬೇಕಾದರೆ ಆಗಲಿ, ಆದರೆ ನೀವೆಂತ ಮಾಡಬೇಕು ಅಂತ ಹೇಳಿದ್ರೆ ನೀವು ಕರ್ಪೂರ ಮತ್ತು ಲವಂಗವನ್ನು ಇಡುವಾಗ ನಿಮ್ಮ ಕುಲದೇವರನ್ನು ಸ್ಮರಿಸ್ಕೊಳ್ಬೇಕು ಅಥವಾ ಮನೆ ದೇವರನ್ನು ಸ್ಮರಿಸ್ಕೊಳ್ಬೇಕು. ಯಾವ ಥರ ಅಂತ ಹೇಳಿದ್ರೆ, ನಮ್ಮ ಮನೇಲಿ ಈ ಥರ ಸಮಸ್ಯೆ ಉಂಟು, ನಮಗೆ ತುಂಬ ತೊಂದರೆ ಆಗ್ತಾ ಉಂಟು, ಶತ್ರುಗಳ ಆಶ ಇದು ಕಾಟ ಉಂಟು, ಗಂಡ ಹೆಂಡತಿಯಷ್ಟು ಸಂಬಂಧ ಚೆನ್ನಾಗಿಲ್ಲ, ಯಾವತ್ತೂ ಗಲಾಟೆ ಆಗ್ತಾ ಇರ್ತದೆ, ಅಥವಾ ನಮ್ಮ ಮನೆಯಲ್ಲಿ ಕಿರಿಕಿರಿ ಇದೆ, ಆ ಥರ ನಿಮ್ಮ ಮನೆಯಲ್ಲಿ ಎಂತೆಲ್ಲ ಪ್ರಾಬ್ಲಮ್ ಉಂಟು ಅದು ನಿಮಗೆ ಮಾತ್ರ ಗೊತ್ತಿರೋದಲ್ವಾ. ಆ ಕಾರಣಕ್ಕೆ ನಿಮಗೆ ಎಂಥ ಸಮಸ್ಯೆ ಉಂಟು ಪ್ರತಿ ಒಂದು ಸಮಸ್ಯೆ ಕೂಡ ಹೇಳ್ಕೊಂಡು ಕರ್ಪೂರವನ್ನು ಹಚ್ಚಿ ಆಯಿತಾ. ಅಂದರೆ ಎರಡು ಲವಂಗ ಹಾಕಿದ ನಂತರ ಕರ್ಪೂರವನ್ನು ಹಚ್ಚಿ. ಇವಾಗ ನಿಮ್ಮ ದೇವ ದೇವರು ಯಾವುದು ನೋಡಿ, ಕುಲದೇವರು ಯಾವುದು, ಆ ಕುಲದೇವರ ಎದುರುಗಡೆಗೆ ನೀವು ಆ ಆರತಿಯನ್ನು ತೋರಿಸಿ ಕುಲದೇವರ ಚರಣಗಳಿಗೆ, ಅಂದರೆ ನಿಮ್ಮ ಕುಲದೇವರು ಇರ್ತಾರಲ್ವ ಅವರ ಪಾದಗಳಿಗೆ ಈ ಆರತಿನೇ ಉಂಟಲ್ಲ, ಆರತಿಯನ್ನು ನಾಲ್ಕು ಸಲ ಆಯಿತಾ, ನಾಲ್ಕು ಸಲ ಕಾಲಿಗೆ ಅಂದರೆ ಇದು ನಿಮ್ಮ ಕುಲದೇವರ ಪಾದಗಳಿಗೆ ನಾಲ್ಕು ಸಲ ತೋರಿಸಿ. ಆಮೇಲೆ ನಿಮ್ಮ ಇದು ಕುಲದೇವರ ಹೊಟ್ಟೆಯ ಭಾಗದಲ್ಲಿ, ಅಂದರೆ ಹೊಟ್ಟೆಯ ಭಾಗದಲ್ಲಿ ಎಂತ ಮಾಡಬೇಕು ಅಂತ ಹೇಳಿದ್ರೆ ಎರಡು ಸಲ ಆಯಿತಾ, ಎರಡು ಸಲ ಹೀಗೆ ಆರತಿ ತೋರಿಸಿ. ಮತ್ತೆ ಮುಖಕ್ಕೆ ಆಯಿತಾ, ನಿಮ್ಮ ಕುಲದೇವರ ಮುಖ ಅಂದರೆ ನಿಮ್ಮ ಇದು ದೇವರದ್ದು ಮುಖ ಇರ್ತದಲ್ಲ ಆ ಆ ಕಡೆಗೆ ಒಂದು ಸಲ ಹೀಗೆ ಮಾಡಿ. ಅದೇ ರೀತಿಯಲ್ಲಿ ಒಟ್ಟು ನೀವು ಎರಡು ಸಲ ಮಾಡಬೇಕು. ಒಟ್ಟು ಏಳು ಏಳು ಹದಿನಾಲ್ಕು ಸಲ ನಿಮಗೆ ನಿಮ್ಮ ನಿಮ್ಮ ಕುಲದೇವರಿಗೆ ಆರತಿ ಮಾಡಬೇಕು. ನೋಡಿ, ಚರಣಗಳಿಗೆ ಅಂದರೆ ಕಾಲಿಗೆ ಪಾದಗಳಿಗೆ ನಾಲ್ಕು ಸಲ, ಆಮೇಲೆ ಹೊಟ್ಟೆಯ ಭಾಗದಲ್ಲಿ ಎರಡು ಸಲ, ಆಮೇಲೆ ಮುಖಕ್ಕೆ ಒಂದು ಸಲ, ಈ ಥರ ಒಟ್ಟು ಎರಡು ಸಲ ಮಾಡಿ. ಅಂದರೆ ಆಗ ಹದಿನಾಲ್ಕು ಸಲ ಆಗ್ತದೆ. ಅಂದರೆ ಒಂದು ಸಲಕ್ಕೆ ಏಳು ಏಳು ಆಗ್ತದಲ್ವ, ಹದಿನಾಲ್ಕು ಸಲ ಆಗ್ತದೆ. ಆ ನಂತರ ಉಂಟಲ್ಲ ನೀವೆಂತ ಮಾಡಿ ಅಂತ ಹೇಳಿದರೆ, ನಿಮ್ಮ ಮನೆಯಲ್ಲಿ ಎಷ್ಟು ದೇವರು ಉಂಟು ನೋಡಿ, ನಿಮ್ಮ ಮನೆಯಲ್ಲಿ ದೇವರದ್ದು ಫೋಟೋ ಉಂಟು, ಅದೇ ದೇವರಿಗೆಲ್ಲರಿಗೂ ಆರತಿ ತೋರಿಸಿ ಆಯ್ತಾ. ಅಂದರೆ ಎಲ್ಲ ದೇವರಿಗೂ ಕೂಡ ತೋರಿಸ್ಬೋದು, ಆದರೆ ನಮಗೆ ಫಸ್ಟು ಬೇಕಾಗಿದ್ದು ನಮ್ಮ ಕುಲದೇವರು. ಆದ ಕಾರಣಕ್ಕೆ ಫಸ್ಟು ನಾವು ಕುಲದೇವರಿಗೆ ಆರತಿ ಮಾಡಬೇಕು ಆಯಿತಾ. ಆಮೇಲೆ ಎಂತ ಮಾಡಿ ಅಂತ ಹೇಳಿದ್ರೆ, ಆ ಆರತಿ ಆದ ನಂತರ ಉಂಟಲ್ಲ ಅದನ್ನು ನೀವು ದೇವರ ಎದುರುಗಡೆ ಇಟ್ಟು ಉಂಟಲ್ಲ, ಆ ದೇ ಆರತಿಗೆ ಉಂಟಲ್ಲ ನೀವು ಉಂಟಲ್ಲ ನಿಮ್ಮ ಮನೆಯಲ್ಲಿ ದೇವರ ಎದುರುಗಡೆ ನೀರಿಟ್ಟಿರ್ತೀರ, ಪ್ರತಿಯೊಬ್ಬರ ಮನೆಯಲ್ಲಿ ನೀರಿಟ್ಟಿರ್ತೀರಲ್ವ, ನೀರಿಟ್ಟಿರ್ತೀರಲ್ಲ, ಅದರಲ್ಲಿ ಎಂತ ಮಾಡಿ ಅಂತ ಹೇಳಿದ್ರೆ ತುಳಸಿಯಿಂದ ಆದರೂ ಕೂಡ ಪರವಾಗಿಲ್ಲ, ಹೂವಿನಿಂದ ಆದರೂ ಕೂಡ ಪರವಾಗಿಲ್ಲ, ಯಾವುದರಿಂದ ಕೂಡ ಪರವಾಗಿಲ್ಲ, ಆದರೆ ನೀವು ಕೈಯಿಂದ ಮಾಡಲಿಕ್ಕೆ ಹೋಗಬೇಡಿ ಆಯಿತಾ. ಎಂತ ಮಾಡಬೇಕು ಅಂತ ಹೇಳಿದ್ರೆ, ಆ ಆರತಿಗೆ ಉಂಟಲ್ಲ ನೀವು ದೇವರಿಗೆಲ್ಲ ಆರತಿ ತೋರಿಸಿದ್ರಲ್ಲ, ಆ ಆರತಿಗೆ ಮೂರು ಸಲಕ್ಕೆ ಹೀಗೆ ಮೂರು ಸಲಕ್ಕೆ ಮಾಡಬೇಕು ಆಯಿತಾ. ಮೂರು ಸಲ ಮಾಡಿದ ನಂತರ ನಿಮ್ಮದು ದೇವರಿಗೆ ಆ ನಿಮ್ಮದು ಆರತಿ ಸಲ್ಲಿದೆ ಅಂತ ಹೇಳ್ಕೊಂಡು ಅರ್ಥ ಆಯಿತಾ. ದೇವರು ಇದರಿಂದ ಸಂತೋಷರಾಗಿದ್ದಾರೆ ಅಂತ ಹೇಳ್ಕೊಂಡು ಅರ್ಥ. ಅದರ ನಂತರ ನೀವು ಬೇಕಾದರೆ ಇಡೀ ಮನೆಗೆಲ್ಲ ತೋರಿಸ್ಬೋದು. ಜೊತೆಗೆ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ನೋಡಿ, ಅವರಿಗೆಲ್ಲ ದೇವರದ್ದು ಆರತಿ ಕೊಡ್ಬೋದು. ಈ ಥರ ನೀವು ದೇವರಿಗೆ ಆರತಿ ಎಲ್ಲ ತೋರಿಸಿ ಆದ ನಂತರ ಉಂಟಲ್ಲ, ಅದರಲ್ಲಿ ಉಂಟಲ್ಲ ಕಡೆಗೆ ಕಪ್ಪು ಉಳಿತದೆ. ಅಂದರೆ ನೀವು ಆರತಿ ಮಾಡಿದ್ರಲ್ಲ, ಲವಂಗ ಮತ್ತು ಕರ್ಪೂರದಿಂದ ಆರತಿ ಮಾಡಿದ್ರಲ್ಲ, ಅದರಲ್ಲಿ ಕಪ್ಪು ಉಳಿತದೆ. ಅದನ್ನೆಂತ ಮಾಡಿ ಅಂತ ಹೇಳಿದ್ರೆ, ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ನೋಡಿ, ಅಷ್ಟು ಜನರು ನಿಮ್ಮ ನಿಮ್ಮ ಹಣೆಗೆ ಹಚ್ಕೊಳ್ಳಿ. ಹಣೆಗೆ ಅಂದರೆ ಕೆಲವರಿಗೆ ಮುಖ ಇದು ಹಣೆಗೆ ಹಚ್ಕೊಳ್ಳಿಕ್ಕೆ ಸ್ವಲ್ಪ ಇಷ್ಟ ಆಗುದಿಲ್ಲ ಅಂತಂದರೆ ಸ್ಕೂಲ್ ಮಕ್ಕಳು ಇರ್ಬೋದು ಅಥವಾ ಹೊರಗಡೆ ಕೆಲ್ಸಕ್ಕೆ ಹೋಗುವವರು ಇರ್ಬೋದು. ಇಷ್ಟ ಆಗಲಿಲ್ಲ ಅಂತ ಹೇಳಿದ್ರೆ ನೀವು ಬೇಕಾದರೆ ಕೂದಲಿಗೆ ಹೀಗೆ ಬೇಕಾದರೆ ಹಾಕ್ಬೋದು, ಇಲ್ಲ ಕಿವಿಯ ಹಿಂದ್ಗಡೆ ಬೇಕಾದರೆ ಹಾಕ್ಕೊಳ್ಬೋದು ಆಯಿತಾ, ಕಪ್ಪು ಹಾಕ್ಕೊಳ್ಬೋದು. ಅಂದರೆ ನಿಮಗೆ ದೇವರಿಗೆ ಆರತಿ ತೋರಿಸಿದ್ದು. ಇದರಿಂದ ಎಂತ ಆಗ್ತದೆ ಅಂತ ಹೇಳಿದ್ರೆ, ನಿಮಗೆ ಈ ಥರ ಆ ಕಪ್ಪನ್ನು ನೀವು ಹಣೆಗೆ ಹಚ್ಚಿದ್ರೆ ಎಂತ ಆಗ್ತದೆ ಅಂತ ಹೇಳಿದ್ರೆ, ನಿಮಗೆ ಎಂತಹ ದೊಡ್ಡ ಶತ್ರುಗಳಿದ್ರು ಕೂಡ ಶತ್ರು ನಾಶ ಆಗ್ತದೆ. ಮತ್ತು ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದ್ರೂ ಕೂಡ ಮನೆಯಿಂದ ಹೊರಗಡೆ ಹೋಗ್ತದೆ ಆಯಿತಾ. ನಿಮಗೆ ಎಂಥ ಸಹ ತೊಂದರೆ ಆಗುವುದಿಲ್ಲ, ಇದರಿಂದ ಅಭಿವೃದ್ಧಿ ಆಗ್ತದೆ. ನೀವು ಕುಲದೇವರನ್ನು ಎಷ್ಟು ಸ್ಮರಿಸ್ತೀರ ನೋಡಿ, ನೀವು ಅಷ್ಟು ಅಭಿವೃದ್ಧಿ ಆಗ್ತಾ ಹೋಗ್ತೀರಾ. ಮತ್ತು ಯಾವತ್ತು ಕಾರಣಕ್ಕೂ ನೀವು ಕೆಳಗಡೆ ಬೀಳಲಿಕ್ಕೆ ಕುಲದೇವರು ನಿಮ್ಮನ್ನು ಬಿಡುವುದಿಲ್ಲ. ಆದ ಕಾರಣಕ್ಕೆ ನಾನು ಹೇಳ್ತಾ ಇರೋದು, ಫಸ್ಟು ನಮ್ಮದು ಕುಲದೇವರು, ಆಮೇಲೆ ಬೇರೆ ದೇವರೆಲ್ಲ ಆಯಿತಾ. ಮತ್ತೆ ವರ್ಷಕ್ಕೆ ಒಂದು ಸಲ ಆಯಿತಾ, ವರ್ಷಕ್ಕೆ ಒಂದು ಸಲ ಆದರೂ ನಿಮ್ಮ ನಿಮ್ಮ ಕುಲದೇವರು ಅಥವಾ ಮನೆ ದೇವರ ದರ್ಶನ ಮಾಡಿಕೊಂಡು ಬನ್ನಿ. ಅದು ಎಷ್ಟೇ ದೂರ ಬೇಕಾದರೂ ಇರಲಿ ಆಯಿತಾ. ಯಾಕಂತ ಹೇಳಿದ್ರೆ ಒಬ್ಬೊಬ್ರದ್ದು ಕುಲದೇವರು ಉಂಟಲ್ಲ, ಕರ್ನಾಟಕದಲ್ಲೇ ಇರುವುದಿಲ್ಲ, ಬೇರೆ ಕಡೆ ಇರ್ತದೆ. ಈಗ ನಮ್ಮದು ನೋಡಿ, ನಮ್ಮ ಕುಲದೇವರು ಕರ್ನಾಟಕದಲ್ಲಿಲ್ಲ, ನಮ್ಮ ಕುಲದೇವರು ಗೋವಾದಲ್ಲಿರುವುದು. ನಾವು ಗೋವಾ ಗೋವಾದಲ್ಲಿ ಇರುವುದು ಅಂತ ಹೇಳ್ಕೊಂಡು ಹೋಗದೆ ಇರ್ಲಿಕ್ಕೆ ಆಗುದಿಲ್ಲ ಆಯಿತಾ. ನಮಗೆ ನಮ್ಮ ದೇವರು ಆಯಿತಾ. ನಾವು ನಮ್ಮ ತವರು ಮನೆ ಎಷ್ಟು ದೂರ ಇದ್ರೂ ಕೂಡ ಹೋಗುದಿಲ್ವಾ, ಅದೇ ರೀತಿಯಲ್ಲಿ ಕೂಡ ಕುಲದೇವರದ್ದು ದೇವಸ್ಥಾನ ಎಷ್ಟೇ ದೂರ ಇರಲಿ ಆಯಿತಾ, ನಿಮಗೆ ಈ ದೇಶದಲ್ಲಿ ಅಲ್ಲದೆ ಬೇರೆ ದೇಶದಲ್ಲಿದ್ದರೂ ಕೂಡ ಪರವಾಗಿಲ್ಲ, ಒಂದು ಸಲ ಆದರೂ ವರ್ಷಕ್ಕೆ ಆಯಿತಾ. ಪ್ರತಿ ತಿಂಗಳು ಹೋದರೆ ಒಳ್ಳೆಯದು, ಪ್ರತಿ ತಿಂಗಳು ಹೋಗ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರೆ ವರ್ಷಕ್ಕೆ ಒಮ್ಮೆ ಆದರೂ ಹೋಗಿ ಬನ್ನಿ ಅಂತ ಹೇಳ್ಕೊಂಡು. ಆವಾಗ ನಿಮ್ಮ ಮನೆ ನಿಮಗೆ ನೋಡಿ, ನಿಮ್ಮ ಮನೆಗೆ, ನಿಮಗೆ, ನಿಮ್ಮ ಮಕ್ಕಳಿಗೆ ಆಯಿತಾ, ಎಲ್ಲರಿಗೂ ಕೂಡ ಕುಲದೇವರ ಆಶೀರ್ವಾದ ಸಿಗ್ತದೆ. ಮತ್ತು ನಿಮ್ಮ ಮನೆಯಲ್ಲಿ ಯಾವತ್ತೂ ಕೂಡ ಸಂಪತ್ತಿಗೆ ಕಡಿಮೆ ಆಗುವುದಿಲ್ಲ, ನಿಮಗೆ ಕಷ್ಟ ಬರುವುದಿಲ್ಲ. ನಿಮಗೆ ಯಾರು ಎಂಥ ದೊಡ್ಡ ಕೆಲಸ ಅಂದರೆ ಕೆಟ್ಟ ಕೆಲಸ ಮಾಡಿದ್ರು ಕೂಡ ನಿಮ್ಮ ಮೇಲೆ ಆಯಿತಾ, ನೆಗೆಟಿವ್ ಎನರ್ಜಿ ಬರುವ ಹಾಗೆ ಮಾಡಿದ್ರು ಕೂಡ, ಅಥವಾ ನಿಮ್ಮ ಮನೆಯಲ್ಲಿ ಮಾಟ ಮಂತ್ರ ಮಾಡಿದ್ರು ಕೂಡ ನಿಮಗೆ ನಿಮಗೆ ಕುಲದೇವರದ್ದು ಆಶೀರ್ವಾದ ಇದ್ದರೆ ಉಂಟಲ್ಲ, ನಿಮ್ಮನ್ನು ಎಂಥ ಸಹ ಅಲ್ಲಾಡಿಸ್ಲಿಕ್ಕೆ ಕೂಡ ಆಗುವುದಿಲ್ಲ. ಆ ಕಾರಣ ಕೇಳಿದ್ದು, ಮೊದಲು ಕುಲದೇವರನ್ನು ಸ್ಮರಿಸಿ, ಆಮೇಲೆ ಬೇರೆ ದೇವರನ್ನು ಆಯಿತಾ, ಇಷ್ಟ ದೇವರನ್ನು ಸ್ಮರಿಸಿ ಅಂತ ಹೇಳ್ಕೊಂಡು. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ನೋಡಿ, ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋವನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ನಿಮ್ಮ ನಿಮ್ಮ ಕುಲದೇವರು ಆಶೀರ್ವಾದ ಮಾಡಲಿ, ನೀವೆಲ್ಲರೂ ಒಳ್ಳೆ ರೀತಿಯಲ್ಲಿ ಇರಿ ಅಂತ ಹೇಳ್ಕೊಂಡು ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.